ಹಲೋ, ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನಾನು ರಾಜೇಶ್ ಧ್ರುವ ಮಾತಾಡ್ತಾ ಇದ್ದೀನಿ. ಇದೇ ಸೆಪ್ಟೆಂಬರ್ 13ನೇ ತಾರೀಕು ವಿಕಾಸ ಪರ್ವ ಅನ್ನೋ ಅದ್ಭುತವಾದಂತಹ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಹೊಸಬರು ಸೇರೆ ಮಾಡಿರೋದು, ಆದರೆ ಪ್ರತಿಯೊಬ್ಬ ಫ್ಯಾಮಿಲಿ ಮಂದಿನೂ ಕೂಡ ಹೋಗಿ ನೋಡುವಂತ ಸಿನಿಮಾ ಇದು. ಅದು ಯಾಕೆ ಅಂತ ನೀವು ಟ್ರೇಲರ್ ನೋಡಿದ್ರೆ ಗೊತ್ತಾಗುತ್ತೆ. ಟ್ರೇಲರ್ ಅದ್ಭುತವಾಗಿ ಬಂದಿದೆ. ಎಂಥವರಿಗಾದ್ರೂ ಈ ಸಿನಿಮಾ ನೋಡೋಣ ಅಂತ ಅನ್ಸುತ್ತೆ. ಅದರಲ್ಲಿ ಹಲವಾರು ಕಥೆಗಳನ್ನ ಹೇಳಿರಬಹುದು, ಆದ್ರೆ ಒಂದು ಮೇಜರ್ ಕಥೆನ ಅವ್ರು ಹೇಳಿಲ್ಲ. ಅದನ್ನ ರಿವೀಲ್ ಮಾಡೋದು ಸಿನಿಮಾದಲ್ಲೇ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು 13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಹೋಗಿ ನೋಡಿ, ಮರಿಬೇಡಿ. ಹಾಗೆ ಈ ಸಿನಿಮಾದಲ್ಲಿ ಅಭಿನಯ ಮಾಡಿದಂಥವ್ರು, ನಾಯಕ ನಟರಾಗಿ ಸ್ಪೆಷಲಿ ಅಭಿನಯ ಮಾಡಿದಂಥವ್ರು ನನ್ನ ನೆಚ್ಚಿನ ನಟ ರೋಹಿತ್ ನಾಗೇಶ್ ಅವರು. ಅವರಿಗೆ ನಾನು ಮೊದಲನೇ ಬಾರಿಗೆ ಈ ನಾಯಕ ನಟರಾಗಿ ಅಭಿನಯಿಸ್ತಾ ಇರೋದಕ್ಕೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಹಾಗೆ ಇಡೀ ವಿಕಾಸ ಪರ್ವ ತಂಡಕ್ಕೆ ನಾನು ಶುಭಾಶಯ ಕೊಡ್ತೀನಿ. ನೀವು ಅಷ್ಟೇ ಸೆಪ್ಟೆಂಬರ್ 13ನೇ ತಾರೀಕು ಈ ಸಿನಿಮಾವನ್ನು ನೋಡೋದು ಮರಿಬೇಡಿ ನಿಮ್ಮ ಮನೆ ಮಂದಿ ಜೊತೆ. ಸೊ ಆಲ್ the best ವಿಕಾಸ ಪರ್ವ ತಂಡಕ್ಕೆ. Good luck, thank you.